Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ, ನನಗೆ ವೀಕ್ ಆಫ್ ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ನಾನು ನನ್ನ ಫ್ರೆಂಡ್ ಇಬ್ಬರು ಹೊರಟಿದ್ದೀವಿ. ಯಾವ ದೇವಸ್ಥಾನಕ್ಕಪ್ಪ ಅಂದರೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಇದೇ ಮೊದಲನೇ ಸಲ ಅಲ್ಲಿಗೆ ಹೋಗ್ತಾ ಇರೋದು ನಾನು. ಇವತ್ತು ಸ್ಪೆಷಲ್ ಡೇ ಕೂಡ ಹೌದು ನನಗೆ. ಅದೇನು ಅಂತ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ. ವಿಡಿಯೋ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಓಕೆನಾ? ನಾನು ಶಬರ್ ಬಸ್ ಸ್ಟ್ಯಾಂಡಿಗೆ ಬಂದಾಗ 10:30 ಆಗಿತ್ತು. ನನ್ನ ಫ್ರೆಂಡ್ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು, 11:30 11:45 ಆಗಿತ್ತು. ಯಾಕಂದರೆ ಅವರ ಮನೆ ರೋಡಲ್ಲಿ ಏನೋ ರಿಪೇರಿ ಆಗ್ತಾ ಇತ್ತಂತೆ ರೋಡು, ಅಲ್ಲಿಗೆ ಬಸ್ ಬರಲಿಲ್ಲ ಅಂತ ಅವಳು ಲೇಟಾಗಿ ಬಂದ್ಲು. ನಾವು ಅಲ್ಲಿಂದ 12 ಗಂಟೆಗೆ ಹೊರಟ್ವಿ. ಮದ್ದೂರು ಬಸ್ ಹತ್ತಿದ್ವಿ. ಡೈರೆಕ್ಟ್ ಮೈಸೂರಿಂದ ಗೌಡಗೆರೆಗೆ ಬಸ್ ಸಿಕ್ಕಲಿಲ್ಲ ನಮಗೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಸಿಗುತ್ತೆ ಅಂತ ಹೇಳಿದ್ರು. ನಾವು ಮದ್ದೂರ್ಗೆ ಹೋಗಿ ಹೊರಡೋಣ ಅಲ್ಲಿಂದ ಅಂದ್ಬಿಟ್ಟು ಮದ್ದೂರು ಬಸ್ ಹತ್ತಿದ್ವಿ. ಮದ್ದೂರಿಗೆ ಹೋಗಿ ಅಲ್ಲಿಂದ ಗೌಡಗೆರೆ ಬಸ್ಗೆ ಹೊರಟ್ವಿ. ಮದ್ದೂರಿಂದ ಗೌಡಗೆರೆಗೆ ಒಂದು 20 ಮಿನಿಟ್ಸ್ ಅಥವಾ ಹಾಫ್ ಆನ್ ಅವರ್ ಬೇಕಾಗುತ್ತೆ. ನನ್ನ ಫ್ರೆಂಡ್ಗೆ ವಿಡಿಯೋದಲ್ಲಿ ಬರೋದಕ್ಕೆ ಇಷ್ಟ ಇರಲಿಲ್ಲ, ಹಾಗಾಗಿ ಅವಳನ್ನ ತೋರಿಸಿಲ್ಲ ನಾನು. ವಿಡಿಯೋ ಕೊನೆಯಲ್ಲಿ ಅವಳ ಫೋಟೋ ಆ್ಯಡ್ ಮಾಡಿದ್ದೀನಿ ನೋಡಿ. ಫ್ರೆಂಡ್ಸ್, ಇವಾಗ ಬಂದ್ವಿ ಇಲ್ಲಿಗೆ. ಟೈಮ್ 2:30 ಆಗಿದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಜಾಸ್ತಿ ಜನ ಇರಲಿಲ್ಲ. ಆರಾಮಾಗಿ ದೇವ್ರ ದರ್ಶನ ಮಾಡಿದ್ವಿ. ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿಗೆ ಬಂದರೆ ಒಂದು 5 ಸಲ ಅಥವಾ 7 ಸಲನಾದ್ರೂ ಬರಬೇಕು ಅಂತಾರೆ. ನಾನು ಇದು ಮೊದಲನೇ ಸಲ ಬಂದಿರೋದು. ನೆಕ್ಸ್ಟ್ ಟೈಮ್ ಯಾವಾಗ ಬರ್ತೀನಿ ಅಂತ ನೋಡಬೇಕು. ಇಲ್ಲಿನ ವಿಶೇಷತೆ ಏನಪ್ಪಾ ಅಂತ ಅಂದರೆ ಕಾಯಿ ಕಟ್ತಾರೆ ಕೆಲವು ಜನ. ಅಂದರೆ ಏನಾದರೂ ಹರಕೆ ಇದ್ದರೆ ಅಥವಾ ಮನ್ಸಲ್ಲಿ ಏನಾದರೂ ಅಂದ್ಕೊಂಡು ಕಾಯಿ ಕಟ್ಟಿದ್ರೆ ಅದು ಈಡೇರುತ್ತೆ ಅಂತ ಹೇಳ್ತಾರೆ. 3 ಸಲ ಅಥವಾ 5 ಸಲ ಇಲ್ಲಿ ಕಾಯಿ ಕಟ್ಟಬೇಕಾಗುತ್ತೆ. ನಾನು ಯಾವುದೇ ರೀತಿ ಕಾಯಿ ಕಟ್ಟಲಿಲ್ಲ ಇಲ್ಲಿ. ಹಾಗೆ ದೇವ್ರ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡಿದ್ದಷ್ಟೇನೆ. ದೇವಸ್ಥಾನ ಚೆನ್ನಾಗಿದೆ. ಯಾರ್ಯಾರು ಇನ್ನೂ ದೇವಸ್ಥಾನಕ್ಕೆ ಬಂದಿಲ್ವೋ ಈ ದೇವಸ್ಥಾನಕ್ಕೆ ಒಂದ್ಸಲ ಬನ್ನಿ, ತಾಯಿ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಮಗೆ ದೇವ್ರ ದರ್ಶನ ಚೆನ್ನಾಗಾಯಿತು, ಜಾಸ್ತಿ ಜನ ಇರಲಿಲ್ಲ. ಇವತ್ತು ನನಗೆ ಸ್ಪೆಷಲ್ ಡೇ ಅಂತ ಹೇಳಿದ್ದೆ. ಅದೇನಪ್ಪ ಅಂದರೆ ನನ್ನ ಕೆಲ್ಸಕ್ಕೆ ಸೇರಿ ಇವತ್ತಿಗೆ 1 ಇಯರ್ ಆಯಿತು. ಇವತ್ತು ದೇವಸ್ಥಾನಕ್ಕೂ ಕೂಡ ಬಂದಿದ್ದೀನಿ, ಹಾಗಾಗಿ ನನಗೆ ಸ್ಪೆಷಲ್ ಡೇನೇ ಇವತ್ತು. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಊಟ ಮಾಡ್ಕೊಂಡು ಮನೆಗೆ ಹೊರಡ್ತೀವಿ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.